ಫಸ್ಟು ಮೆಂತ್ಯ ಅರಿಶಿನ ಹುರಿತಿದ್ದೀನಿ ಉಪ್ಪಿನಕಾಯಿಗೆ. ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಿರೋದು ಇವತ್ತು. ಮಾವಿನಕಾಯ್ದು ಉಪ್ಪಿನಕಾಯಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದೊಂದು ಎರಡು ಕೆ ಜಿಯಷ್ಟು ಬೆಳ್ಳುಳ್ಳಿ ಎಳ್ಕಿದೆ. ಮೆಂತ್ಯ ಎಲ್ಲ ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ಬನ್ನಿ ಹೇಗೆ ಮಾಡೋದು ಅಂತ. ನಾನೊಂದು ಮೂರು ಕೆ ಜಿಯಷ್ಟು ಖಾರದ ಪುಡಿ ಮಿಲ್ಗೆ ಹಾಕ್ಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಐವತ್ತೈವತ್ತು ಗ್ರಾಮಷ್ಟು ಮೆಂತ್ಯ, ಸಾಸಿವೆ, ಅರಿಶಿನ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಹುರ್ಕೊಂಡು. ನೆಕ್ಸ್ಟ್ ಇದಕ್ಕೆ ಒಂದು ಮೂರು ಕೆ ಜಿಯಷ್ಟು ಉಪ್ಪು. ಇದೆಲ್ಲ ಫಸ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ನನಗೆ. ನಾನು ಲಾರ್ಜ್ ಕ್ವಾಂಟಿಟಿಯಲ್ಲಿ ಹಾಕೋದ್ರಿಂದ ಇಷ್ಟು ತೊಗೊಂಡಿದ್ದೀನಿ. ನಾವು ಮಾಡಿ ಹೇಗೆ ಮಾಡ್ತೀವಿ ಅಂತ ತೋರಿಸ್ತಿದ್ದೀನಿ. ನಾವು ಸೇಲಿಂಗೋಸ್ಕರ ಮಾಡ್ತೀವಿ. ಆರ್ಡ್ರು ಬಂದಂಗೆ ಬಂದಂಗೆ ಮಾಡ್ತಾನೆ ಇರ್ತೀವಿ. ನಾನು ಒಣ ಮಾವಿನಕಾಯಿ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಮಾವಿನ ಚಾರ್ಲು ಇಷ್ಟು ವಾಶ್ ಮಾಡ್ಕೊಂಡು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸಹ ಎರಡು ಕೆ ಜಿ ಇದೆ. ಇದು ಮಾವಿನಕಾಯಿ ಒಣಗಿಸಿರೋದು, ತೊಳೆದು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಮೂರು ಕೆ ಜಿ ಉಪ್ಪು ಸೇರಿಸ್ತಿದ್ದೀನಿ. ಇದಕ್ಕೆ ಫಸ್ಟೇ ಸೇರಿಸ್ತೀನಿ ನಾವು. ಒಂದು ಮೂರು ಕೆ ಜಿ ಮೆಣಸಿನ್ಕಾಯಿಗೆ ಮೂರು ಕೆ ಜಿ ಉಪ್ಪು, ಮೂರು ಕೆ ಜಿ ಉಪ್ಪು ಹಾಕ್ಕೊಂಡಿದ್ದೀನಿ. ಎಲ್ಲ ಮಿಕ್ಸಪ್ ಮಾಡ್ಕೊಳ್ಳೋಣ ಫಸ್ಟು. ನೆಕ್ಸ್ಟ್ ಇದಕ್ಕೆ ಈ ಉಪ್ಪೇ ಪ್ರಿಸರ್ವೇಟಿವ್ ಥರ ಉಪ್ಪಿನಕಾಯಿಗೆ ಕೆಡದ ಹಾಗೆ. ಯಾಕೆಂದರೆ ನಾವು ಪ ನಮ್ಮ ಮನೇಲಿ ಹಳ್ಳಿ ಸ್ಟೈಲಲ್ಲಿ ಮಾಡೋದ್ರಿಂದ ನಾವು ಯಾವುದೇ ರೀತಿ ಆರ್ಟಿಫಿಷಿಯಲ್ ಕೆಮಿಕಲ್ನ ಬಳಸಲ್ಲ. ಉಪ್ಪು ಜಾಸ್ತಿ ಹಾಕಿದ್ರೆ ಅದೇ ಯಾವುದೇ ರೀತಿ ಕೆಡದಾಗೆ ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಉಪ್ಪಿನಕಾಯಿಗೆ ಕೈ ಇಕ್ಕಬಾರ್ದು. ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೋಬೇಕು ನೋಡಿ. ಈ ಥರ ಎಲ್ಲ ಪೇಸ್ಟ್ ಮಾಡಿಕೊಂಡು ಹಾಕ್ಕೊತೀನಿ ಫಸ್ಟ್ಗೆ. ಶುಂಠಿ ಅದು ಸಾರಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿಕೊಂಡು ಈ ಥರ ಹಾಕ್ಕೋತೀನಿ ಫಸ್ಟು. ಆಮೇಲೆ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಎಲ್ಲ ರುಬ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಪೇಸ್ಟ್ನ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಒಂದೊಂದೇ ರೌಂಡು ಮಿಕ್ಸಿಲಿ ಹಾಕ್ಕೊಂಡು ಪೇಸ್ಟ್ ಇದು ಆಮೇಲೆ ಮಾವಿನಕಾಯಿನ ಮಿಕ್ಸ್ ಮಾಡಬೇಕು. ಈ ಥರ ಕಲಿಸ್ಕೋಬೇಕು ಎಲ್ಲ.
ನೋಡಿ, ಎಲ್ಲ ಕಲಿಸ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಇವಾಗ ಒಂದೊಂದ್ಸಲಿ ಮಿಕ್ಸಿಲಿ ಪೇಸ್ಟ್ ಮಾಡಿಕೊಂಡು ಹಾಕೋ ಕಲಿಸ್ಕೋಬೇಕು ಅಷ್ಟೇ. ಇವಾಗೆಲ್ಲ ಬೇಸನ್ಗೆ ಹಾಕ್ಕೊಂಡಿದ್ದೀನಿ. ವಾಶ್ ಮಾಡಿಕೊಂಡು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇದು ಒಣಗಿಸಿರೋ ಇದು ಮಾವಿನ ಪಚಡಿ ಇದು. ಇದಕ್ಕೆಲ್ಲ ಪೇಸ್ಟಿಗೆ ರುಬ್ಬ ಹಾಕ್ಕೋತೀನಿ ನಾನು. ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ರುಬ್ಕೋತೀನಿ ಅಷ್ಟೇ, ಜಾಸ್ತಿ ನೀರು ಹಾಕಿ ಆ್ಯಡ್ ಮಾಡ್ಕೋಬಾರ್ದು. ಈ ಥರ ಈ ಥರ ನೀರು ಆ್ಯಡ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೋಬೇಕು. ನೋಡಿ, ಎಲ್ಲ ಈ ಥರ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಎಲ್ಲ ಸೇರಿಸಿದ್ದೀನಿ ಒಂದೇ ಸಲ. ಅದೇ ಮಸಾಲೆಗೆ ನಾವು ಹೆರಳಿಕಾಯಿ ಉಪ್ಪಿನಕಾಯಿ ಹಾಕ್ಕೋಬೋದು, ನಿಂಬೆಹಣ್ಣಿಂದು ಹಾಕ್ಕೋಬೋದು, ಎಲ್ಲ ಒಂದೇ ಮಸಾಲೆನೇ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ಇದೆಲ್ಲ ಮಿಕ್ಸ್ ಆಗಿದೆ ನೋಡಿ. ನಾನಿವಾಗ ಪ್ಯಾಕ್ ಮಾಡಿ ಪಾರ್ಸಲ್ ಮಾಡ್ತೀನಿ. ನೀವು ಮನೇಲೇ ಮಾಡ್ಕೋಬೋದು ಈ ಥರ ಸುಲಭವಾಗಿ. ಯಾರಿಗಾದ್ರೂ ಬೇಕಾದವರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನಾನು ಪಾರ್ಸಲ್ ಕಳಿಸ್ತೀನಿ ಆನ್ಲೈನಲ್ಲಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೋಡಿ, ಎಲ್ಲ ಕ್ಲೀನಾಗಿ ಬೆರೆತ್ಕೊಂತು. ಈಗ ಇದಿನ್ನೂ ಸ್ವಲ್ಪ ಮಾಗಬೇಕು, ಅಂದರೆ ಇವಾಗ ಫ್ರೆಶ್ ಆಗಿ ಹಾಕಿರೋದ್ರಿಂದ. ಹಳ್ಳಿ ಸ್ಟೈಲ್ ಮಾಡಿರೋಂಥ, ನಾಟಿ ಸ್ಟೈಲಲ್ಲಿ ಮಾಡಿರೋಂಥ ಹುಣಸೆ ಹಣ್ಣು ಇದು, ಸಾರಿ, ಮಾವಿನ ಹಣ್ಣಿನ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ. Thank you, thank you for watching my channel.